ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಯ ಸಂಬಂಧ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಪೂರ್ವಭಾವಿ ಸಿದ್ಧತಾ ಸಭೆ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು. ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಜಿಟಿ ವೀರಪ್ಪ ಮಾತನಾಡಿ, ಕೆಂಪೇಗೌಡ ಸಮಿತಿ ಜಿಲ್ಲಾ ಮಂತ್ರಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಭೆ ಕರೆದು ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಶೀಘ್ರದಲ್ಲೇ ನಿರ್ಮಿಸಲು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು ಎಂದರು. ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಎಲ್ಲರೂ ಒಗ್ಗಟ್ಟಿನಿಂದ ಸಂಭ್ರಮದಿಂದ ಆಚರಿಸಬೇಕು ಎಂದರು.
ಪ್ರತಿಮೆ ಸಭೆ ಮಾಡಿ ಇದು ಮಾಡಿ ಜಿಲ್ಲಾಡಳಿತ, ಜಿಲ್ಲಾ ಮಂತ್ರಿ ಎಲ್ಲ ಸಭೆ ಮಾಡಿದ್ರು ಕೂಡ ಇದಾಯ್ತಾ. ಅದಕ್ಕೆ ನಮ್ಮ ಏನು ಕೆಂಪೇಗೌಡ ಒಂದು ಸಮಿತಿ ಇದೆ ಒಂದು, ಆ ಸಮಿತಿಯ ಒಂದು ಮೀಟಿಂಗ್ ಕರೆದು ಜಿಲ್ಲಾ ಮಂತ್ರಿಗಳನ್ನ ಜ ಜಿಲ್ಲಾಡಳಿತ ಜಿ ಡಿ ಸಿ ಆಫೀಸಲ್ಲೇ ಒಂದು ಮೀಟಿಂಗ್ ಕರೆದು ಅಲ್ಲೇ ಪ್ರತಿಮೆ ಹಿಂಗೆ ಆಗಬೇಕು, ಸುಮ್ಮನೆ ಮುಂದೂಡ್ಕೊ ಹೋಗ್ತಾ ಇರೋದು ಬೇಡ ಅಂತೇಳಿ ಅದಕ್ಕೆ ಒಂದು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ತೀರ್ಮಾನ ಮಾಡಿ ಮುಂದುವರಿಯುವುದು ತುಂಬ ಸೂಕ್ತ. ಈಗ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿಕೊಂಡು ಕಾರ್ಯಕ್ರಮನ ಯಶಸ್ವಿ ಮಾಡಿ.
ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಮಾತನಾಡಿ, ಪ್ರತಿ ವರ್ಷ ಜಿಲ್ಲಾಡಳಿತ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಹಬ್ಬದ ರೀತಿಯಲ್ಲಿ ಒಗ್ಗಟ್ಟಿನಿಂದ ಆಚರಿಸಬೇಕು. ಎಲ್ಲ ಮುಖಂಡರು ಪ್ರತಿ ಹಳ್ಳಿಗಳಲ್ಲಿ ಸಭೆಗಳನ್ನು ಕರೆದು ಜನರಿಗೆ ಜಾಗೃತಿ ಮೂಡಿಸಿ ಜನರನ್ನು ಕರೆತರುವ ಕೆಲಸಗಳನ್ನು ಮಾಡಬೇಕು. ಅಂದು ನಡೆಯುವ ಕಾರ್ಯಕ್ರಮವನ್ನು ಸಂಘಟಿತವಾಗಿ ಯಶಸ್ವಿಯಾಗಿ ನಡೆಸಿಕೊಡಬೇಕು ಎಂದರು.
ನಮ್ಮ ಜಿಲ್ಲಾಡಳಿತ ಬಹುಶಃ ನಮ್ಮೊಂದಿಗೆ ಪ್ರತಿ ವರ್ಷವೂ ಕೂಡ ಅದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಬಂದಿದೆ. ಯಾಕೆಂತಂದರೆ ಈ ಹಬ್ಬವನ್ನು ನಾವು ವಿಶೇಷವಾಗಿ ನಾವು ಏನು ಮಾರ್ಲಮ್ಮಿ ಹಬ್ಬ ಮಾಡ್ತೀವಿ, ಊರಿನಲ್ಲಿ ಯುಗಾದಿ ಹಬ್ಬ ಮಾಡ್ತೀವಿ, ಅದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡು ಅದಕ್ಕಿಂತ ಹೆಚ್ಚಾಗಿ ಒಗ್ಗಟ್ಟಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಧ್ಯೇಯ. ಈಗಾಗಲೇ ನನ್ನ ಮೀಟಿಂಗಲ್ಲಿ ಕೂಡ ನಾವು ಹೇಳಿದ್ವಿ, ಎರಡು ಮೂರು ವರ್ಷಗಳ ಹಿಂದೆ ಆ ಸಭಾಂಗಣ ಎರಡು ಮೂರು ಲೈನ್ ತುಂಬ್ತಾ ಇರಲಿಲ್ಲ. ಇವಾಗ ಇಡೀ ಸಭಾಂಗಣ ತುಂಬಿತ್ತು ಹೋದ ವರ್ಷ. ಈ ವರ್ಷ ಅದಕ್ಕಿಂತಲೂ ದೊಡ್ಡ ಸಭಾಂಗಣ ಅಂಬೇಡ್ಕರ್ ಭವನ. ಆ ಸಭಾಂಗಣವನ್ನು ಹೆಚ್ಚಿಗೆ ತುಂಬಿಸ್ತಕ್ಕಂಥದ್ದು, ಅದರಲ್ಲೇ ನಾವು ಯಶಸ್ಸು ಕಾಣ್ತಕ್ಕಂಥದ್ದು. ಜನಗಳನ್ನು ಕರ್ತರ್ತಕ್ಕಂಥ ವ್ಯವಸ್ಥೆಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಾನು ಅದಕ್ಕೆ ಬೇಕಾದಂಥ ಸಾರಿಗೆ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಕೊಡ್ತೇನೆ ಅಂತ ಕೂಡ ಅವರು ಹೇಳಿದರು. ಅದೇ ರೀತಿ ನಮ್ಮ ಎಲ್ಲ ಮುಖಂಡರು ಕೂಡ ಪ್ರತಿ ಹಳ್ಳಿನಲ್ಲೂ ಕೂಡ ನಾವು ಸಭೆಯನ್ನು ಸೇರಿಸಿ ಜನಗಳಿಗೆ ಆ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಜನಗಳನ್ನು ಕರ್ತಕ್ಕಂಥ ಕರೆತರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರು ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಈಗಾಗಲೇ ಕೃಷ್ಣವ್ರು ಹೇಳಿದಾಗೆ ಆ ಮೆರವಣಿಗೆ ಕೂಡ ಅದ್ಧೂರಿಯಾಗಿರಬೇಕು, ಆ ಸಭೆ ಏನು ಮಾಡ್ತೇವೆ ಆ ಸಭೆಯನ್ನು ಕೂಡ ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಸಭಾಂಗಣದಲ್ಲಿ. ಯಾಕೆಂತಂದರೆ ಅದು ಸರ್ಕಾರಿ ಕಾರ್ಯಕ್ರಮ ಆದ್ದರಿಂದ ಪ್ರೋಟೋಕಾಲ್ ಪ್ರಕಾರ ನಡೆಯುತ್ತೆ. ಯಾರು ಡಿ ಸಿ ಅವರು ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಯಾರು ಯಾರಿಗೆ ಅಧ್ಯಕ್ಷತೆ ವಹಿಸಬೇಕು, ಯಾರನ್ನು ಅತಿಥಿಯಾಗಿ ಆಹ್ವಾನ ಮಾಡಬೇಕು, ಅವೆಲ್ಲವನ್ನು ಕೂಡ ಅವ್ರು ಮಾಡ್ತಾರೆ. ನಮ್ಮ ಕೆಲಸ ಇಷ್ಟೇ, ಸಂಘಟಿತವಾಗಿ ನಾವು ಆ ಒಂದು ಸಭೆಯನ್ನು, ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿತವಾಗಿ ಮಾಡಬೇಕು ಅಂತಕ್ಕಂಥ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ ಮಾತನಾಡಿ, ನಮ್ಮ ಎಲ್ಲ ಮುಖಂಡರು ಪಣತೊಟ್ಟು ಜನರನ್ನ ಸೇರಿಸುವಂತಹ ನಿಟ್ಟಿನಲ್ಲಿ ನಾಲ್ಕು ಸಾರಿಗೆ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಜನರನ್ನ ಸೇರಿಸಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸೋಣ ಎಂದರು.
ಜನಗಳನ್ನ ಕರೆಸುವಂಥದ್ದು ನಮ್ಮಲ್ಲಿ ಒಂದು ಒಂದು ಕಮ್ಮಿ ಜನ ಸೇರಿಸಿ ನಾವು ಮಾಡುವಂಥದ್ದು ಬೇಡ. ಅದೇ ರೀತಿ ನಾವೆಲ್ಲ ಪಣ ತೊಟ್ಟು ಈಗಾಗಲೇ ಬಸ್ಸಿನ ವ್ಯವಸ್ಥೆ ಒಂದು ನಾಲ್ಕರಿಂದ ಐದು ಬಸ್ಸನ್ನ ಕೊಡ್ತಾರೆ. ಅದನ್ನು ಎರಡು ಸತಿ ಹೊಡೆಯುವಂಥದ್ದು. ಅದನ್ನು ಈಗಾಗಲೇ ನಮ್ಮ ತಗ್ಗಳ್ಳಿ ವೆಂಕಟೇಶ್ವರ ಇದ್ದರು, ತಗ್ಗಳ್ಳಿ ವೆಂಕಟೇಶ್ವರ ಒಂದು ಬಸ್ಸನ್ನ ಕಳಿಸ್ಕೊಡಿ ಅಂತ ಅಂದಿದ್ದಾರೆ. ಅದಾಯಿತು. ಒಂದು ಕೀಲಾರ್ ಕೃಷ್ಣೇಗೌಡರು ಅವ್ರೂರಿಗೆ ಒಂದು ಕೀಲಾರ್ ಕೀಲಾರಕ್ಕೆ ಒಂದು ಬಸ್ಸನ್ನ ಕಳಿಸಲಾಗುವುದು. ಅದೇ ರೀತಿ ಸಂಪಳ್ಳಿ ಭಾಗ ಬೀರ್ಗೌಡನಹಳ್ಳಿ ಸಂಪಳ್ಳಿಗೆ ಶಿವಶಂಕರ್ ಒಪ್ಕೊಂಡಿದ್ದಾರೆ. ಇನ್ನೊಂದು ಬಸ್ನ ಯಾವ ಕಡೆ ಕಳಿಸ್ಬೇಕು ಅನ್ನೋದನ್ನ ನೀವೇ ಹೇಳಿದ್ರೆ ಮಾದೇವ್ ಕಾರ್ಪಾಡಿ ಮಾದೇವ್ ಅವರಿಗೆ ಕಾರ್ಪಾಡಿ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಕೆಸಿ ರವೀಂದ್ರ ಮಾತನಾಡಿ, ಹಲವು ವರ್ಷಗಳ ಬೇಡಿಕೆ ಇರುವ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ನಿರ್ಮಾಣಕ್ಕೆ ಎಲ್ಲಾ ಸಂಘಟನೆಗಳು ಕೈಜೋಡಿಸಿದರೆ ಮುಂದಿನ ವರ್ಷದಲ್ಲೇ ನಾಡಪ್ರಭು ಕೆಂಪೇಗೌಡರ ಉದ್ಯಾನವನದಲ್ಲಿ ಪ್ರತಿಮೆ ನಿರ್ಮಾಣವಾಗಲಿದೆ. ಆದ್ದರಿಂದ ತಮ್ಮಗಳ ಸಹಕಾರ ಅತ್ಯಮೂಲ್ಯ ಎಂದರು.
ಮೊದಲು ಕೆಂಪೇಗೌಡರ ಪ್ರತಿಮೆ ಆಗಬೇಕು. ಅದಕ್ಕೆ ದಯಮಾಡಿ ಎಲ್ಲ ಸಂಘಟನೆಗಳು ಇಲ್ಲಿ ಬಂದಿರತಕ್ಕಂಥವರೆಲ್ಲ ಈ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇರೋರು ಮತ್ತು ಆಸಕ್ತಿ ಇರ್ತಕ್ಕಂಥವ್ರು ನಾವೆಲ್ಲ ಕೈ ಜೋಡಿಸಿದ್ರೆ ಈಗ ಆಲ್ರೆಡಿ ಒಂದು ಉದ್ಯಾನವನ ಆಗಿದೆ. ಆ ಉದ್ಯಾನವನದಲ್ಲಿ ಬರುವ ವರ್ಷ ಆದಷ್ಟರಲ್ಲಿ ಫಸ್ಟು ಪ್ರತಿಮೆ ಆಗಬೇಕು ಅನ್ನೋದು ನನ್ನ ಒತ್ತಾಯ. ದಯಮಾಡಿ ಎಲ್ಲರೂ ಸಹಕರಿಸಿ, ಎಲ್ಲರೂ ಕೋಆಪ್ರೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಬರುವ ವರ್ಷ ಪ್ರತಿಮೆ ಆಗುತ್ತೆ. ಅದಾದಮೇಲೆ ಇನ್ನು ಮಿಕ್ಕಿದ ಕೆಲಸಗಳನ್ನ ಮಾಡುವ.
ನಿವೃತ್ತ ಅಭಿಯಂತರರಾದ ದೇವರಾಜ್ ಮಾತನಾಡಿ, ಎಂಬತ್ತರಷ್ಟು ಒಕ್ಕಲಿಗರ ಜನಸಂಖ್ಯೆ ಇರುವ ಮಂಡ್ಯ ಜಿಲ್ಲೆಯಲ್ಲಿ ಕೆಂಪೇಗೌಡರ ಜಯಂತಿಗೆ ನಮ್ಮ ಜನಾಂಗದವರು ಬರೋದಿಲ್ಲ. ಆದರೆ ಬೆಂಗಳೂರಿನಲ್ಲಿ ಕೆಂಪೇಗೌಡರ ಜಯಂತಿ ಆಚರಣೆ ವೇಳೆ ಎಲ್ಲಾ ವರ್ಗದ ಜನರು ಸೇರ್ತಾರೆ. ಜೂನ್ ಇಪ್ಪತ್ತೇಳರಂದು ನಡೆಯುವ ಕೆಂಪೇಗೌಡರ ಜಯಂತಿಗೆ ಮನೆಗೆ ಒಬ್ಬ ಬರಬೇಕು ಎನ್ನುವಂತಹ ಪ್ರತೀತಿ ಮೈಗೂಡಿಸಿಕೊಳ್ಬೇಕಾದ್ರೆ ಸಂಘಟನೆಗಳು ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡಬೇಕು ಎಂದರು.
ಒಂದೇ ಜನಾಂಗದ ಜನ ಯಾರು ಒಂದು ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟು ಎಂಬತ್ತೈದು ಪರ್ಸೆಂಟು ಇದ್ದಾರೆ ಅಂತಂದರೆ, ಈ ರಾಜ್ಯದಲ್ಲಿ ಒಂದು ಜಿಲ್ಲೆಯಲ್ಲಿ ಇರುವಂಥ ಒಂದು ಜನಾಂಗ ಅಂತಂದರೆ ಒಕ್ಕಲಿಗ ಸಮುದಾಯ ಜನಾಂಗ, ಅದು ಮಂಡ್ಯ ಜಿಲ್ಲೆಯಲ್ಲೇ. ಇದು ಈ ಒಂದು ಕಡೆ ಬಿಟ್ಟು ಇನ್ನು ಮೂವತ್ತೊಂದು ಜಿಲ್ಲೆಯಲ್ಲಿ ಯಾವ ಜಿಲ್ಲೆನಲ್ಲೂ ಇದು ಇಲ್ಲ. ಆದರೆ ಬೆಂಗಳೂರಿನಲ್ಲಿ ಕೆಂಪೇಗೌಡ ಜಯಂತಿ ಆಚರಿಸ್ಬೇಕಾದ್ರೆ ಒಂದು ರೀತಿ ಕರಗ, ಬೆಂಗಳೂರು ಕರಗದಲ್ಲಿ ಹೆಂಗೆ ಜನ ಸೇರ್ತಾರೋ ಆ ರೀತಿ ಎಲ್ಲ ವರ್ಗದ ಜನರು ಸೇರ್ತಾರೆ. ಇಲ್ಲಿ ನಮ್ಮ ಜನಗಳೇ ಬರೋದಿಲ್ಲ, ಎಲ್ಲರೂ ಕರಿಬೇಕು, ಕರಿಬೇಕು, ಕರಿ ಕರ್ಸ್ಕೊಂಡು ಯಾರು ಬರಬಾರ್ದು. ಜೂನ್ ಇಪ್ಪತ್ತೇಳು ಕೆಂಪೇಗೌಡ ಜಯಂತಿ ಇದೆ, ಮನ್ಗೊಬ್ಬವನು ಬರಬೇಕು ಅನ್ನುವಂಥ ಒಂದು ಪ್ರತೀತಿಯನ್ನು ಜನ ಮೈಗೂಡಿಸ್ಕೊಳ್ಬೇಕಾದ್ರೆ ಯಾವ ರೀತಿ ಕಾರ್ಯಕ್ರಮಗಳು ಮಾಡಬೇಕು, ಯಾವ ರೀತಿ ಅದು ಮನೆಗೆ ತಲುಪಬೇಕು ಅನ್ನೋದನ್ನು ಎಲ್ಲ ಸಂಘಟಕರು ನೀವು ಮನ್ಸು ಮಾಡಿ.
ಒಕ್ಕಲಿಗರ ಸೇವಾ ಟ್ರಸ್ಟ್ ಗೌರವಾಧ್ಯಕ್ಷ ತಮ್ಮಯ್ಯ ಮಾತನಾಡಿ, ನಮ್ಮ ಸಮಾಜದ ನಾಯಕ ಕೆಂಪೇಗೌಡರ ಜಯಂತಿಯನ್ನು ರಾಜ್ಯವೇ ತಿರುಗಿ ಮಂಡ್ಯದತ್ತ ನೋಡುವ ಹಾಗೆ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಜೂನ್ ಹತ್ತೊಂಬತ್ತರಂದು ಜನಪ್ರತಿನಿಧಿಗಳೊಂದಿಗೆ ಸಭೆಯನ್ನು ಕರೆದಿದ್ದು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಚರ್ಚಿಸಲಾಗುತ್ತೆ ಎಂದರು.
ಇವತ್ತು ಏನು ನಮ್ಮ ಸಮಾಜದ ಕೆಂಪೇಗೌಡರ ಜಯಂತ್ಯೋತ್ಸವ ಇದೆಯೋ ಅದನ್ನ ವಿಜೃಂಭಣೆಯಿಂದ ಆಗಬೇಕು. ವಿಜೃಂಭಣೆಯಿಂದ ಹೆಸರು ಹೆಸರು ಬರಬೇಕು. ಇಡೀ ರಾಜ್ಯದಲ್ಲಿ ಮಂಡ್ಯದಲ್ಲಿ ಯಾವ ರೀತಿ ಮಾಡಿದ್ರು ಅಂತವ ಅದು ಹೆಸರು ಬರಬೇಕು. ಈಗ ಹೇಳ್ದಂಗೆ ಸ್ನೇಹಿತರು ಹೇಳಿದ್ರು, ಬೆಂಗಳೂರಲ್ಲಿ ಕರಗ ಮಾಡಿದ್ರೆ ಎಷ್ಟೊಂದು ಜನ ಸೇರ್ತಾರೆ, ಹಳ್ಳಿಯಿಂದ ಹೋಯ್ತಾ ಇರ್ತೀನಿ ಕರಗ ನೋಡೋಕೆ ಹೋಗ್ತೀನಿ ಅಂತ ಅದು ಹೋಗ್ತೀನಿ. ಕೆಂಪೇಗೌಡರು ಜಯಂತ್ಯೋತ್ಸವ ನೋಡಬೇಕು ಅಂತ ಅಂತ ಪ್ರತಿ ಹಳ್ಳಿಯಿಂದ ಜನ ಬರಬೇಕು. ಆ ಥರ ಮಾಡಬೇಕಾದ್ರೆ ಏನು ಹೊಸದಾಗಿ ಅಳವಡಿಸ್ಕೊಂಡು ಈಗೇನು ನಾವು ಪ್ರಚಾರ ಸಮಿತಿ ಏನು ಮಾಡ್ತೀವಿ, ಅವರು ಸುತ್ತಮುತ್ತ ಹಳ್ಳಿ ಏನು ಒಂದು ಐವತ್ತು ಹಳ್ಳಿ ನೂರು ಹಳ್ಳಿ ಇರ್ಬೋದು, ಎಲ್ಲ ಹಳ್ಳಿಗೂ ಬೇಕಾದ್ರೆ ಹೋಗಿ ಬರು. ಹ್ಯಾಂಡ್ ಬಿಲ್ಸ್ ಹಾಕ್ಸೋದು ಅಂತ ತೀರ್ಮಾನ ಆಗಿದೆ. ಹ್ಯಾಂಡ್ ಬಿಲ್ಸ್ ಹಾಕ್ಕೊಂಡು ನಾನು ಕೂಡ ಬರ್ತೀನಿ. ಪ್ರತಿಯೊಂದು ಹಳ್ಳಿಗೂ ನಮ್ಮ ಏನು ನಮ್ಮ ಎಲ್ಲ ಸಂಘಟನೆಯಲ್ಲಿ ಒಬ್ಬೊಬ್ಬರು ಬನ್ನಿ. ನಮ್ಮ ಏನು ಟ್ರಸ್ಟ್ ವತಿಯಿಂದ ಕೂಡ ಸೀರಿಯಸ್ ಆಗಿ ಎಲ್ಲ ತಗೊಂಡು ಎಲ್ಲ ಕಡೆಯೂ ಹೋಗಿ ಜನಗಳನ್ನು ಸೇರಿಸೋಣ. ತಾವೆಲ್ಲ ಭಾಳ ಶ್ರಮ ವಹಿಸಿ ಶ್ರದ್ಧೆ ವಹಿಸಿ ಪ್ರತಿಯೊಬ್ಬರೂ ಈಗ ಸೋಮವಾರ ಒಂದು ಮೀಟಿಂಗ್ ಕರಿ ಕೇಳ್ತಾರೆ, ಶಾಸಕರು ಬರ್ತಾರೆ, ಒಂದು ಗಂಟೆ ಹೆಚ್ಚು ಕಡಿಮೆ ಟೈಮಿಂಗ್ಸ್ ಹೇಳ್ತಾರೆ. ಈಗ ಅದನ್ನು ಕರ್ಕೊಂಡು ನೀವು ಎಲ್ಲ ಸಂಘಟನೆಯವರು ಅವತ್ತು ಬರಬೇಕಾಗ್ತದೆ.
ಸಭೆಯಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಜಿಲ್ಲಾಧ್ಯಕ್ಷ ಬಸವೇಗೌಡ, ಉಪಾಧ್ಯಕ್ಷ ಬಿಆರ್ ಕೃಷ್ಣೇಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗಳಿ ವೆಂಕಟೇಶ್, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಶಂಕರೇಗೌಡ, ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತಮ್ಮೇಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಅಧ್ಯಕ್ಷ ಗೋಪಾಲ್, ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ವೇಣುಗೋಪಾಲ್, ಒಕ್ಕಲಿಗರ ಸಂಘದ ಮುಖಂಡರಾದ ಶಿವಶಂಕರ್, ಮಲ್ಲಿಕಾ, ನಾಗಲಿಂಗಪ್ಪ, ಜಲೇಂದ್ರ, ಎಂಎನ್ ಶಿವರಾಮ್, ಕಾರಸವಾಡಿ ಮಹದೇವು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಕುಲ ಬಾಂಧವರು ಹಾಜರಿದ್ದರು.